ಮೊಳಕಾಲ್ಮೂರು ದೇವಸಮುದ್ರ ವ್ಯಾಪ್ತಿಯಲ್ಲಿ 1 ಕೋಟಿ ರೂಪಾಯಿ 50 ಲಕ್ಷದಲ್ಲಿ ದೇವಸಮುದ್ರ ಕ್ರಾಸ್ನಿಂದ ಆಂಧ್ರ ಗಡಿಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಶಾಸಕರಾದ ಶ್ರೀ ಎನ್.ವೈ. ಗೋಪಾಲಕೃಷ್ಣರವರು ನೆರವೇರಿಸಿ ಮಾತನಾಡಿದರು. ಮೊಳಕಾಲ್ಮೂರು ಸರಕಾರಿ ಬಸ್ ನಿಲ್ದಾಣದ ಬಗ್ಗೆ ಮಾತನಾಡಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ನಾಮನಿರ್ದೇಶನ ಸದಸ್ಯರಾಗಲಿ ಪಟ್ಟಣದ ಅಭಿವೃದ್ಧಿ ಬಗ್ಗೆ ಬಂದು ಚರ್ಚಿಸುತ್ತಿಲ್ಲ. ನಾನು ಗೆದ್ದು 2 ವರ್ಷವಾದರೂ ಇದುವರೆಗೆ ಬಂದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ನನಗೆ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲಾ ಅಧಿಕಾರಿಗಳ ಪರಿಚಯ ಇದೆ. ಕೆಲವು ಸಂದರ್ಭದಲ್ಲಿ ಕೂತಲ್ಲೇ ಸಮಸ್ಯೆ ಬಗ್ಗೆ ಪರಿಹಾರ ಮಾಡುತ್ತೇನೆ ಅಂದರೆ ನನ್ನ ಅಹಂಕಾರದ ಮಾತಲ್ಲ. ಹೋರಾಟ ಮಾಡಿ, ಮನವರಿಕೆ ಮಾಡಿ ಅನುದಾನ ತರುತ್ತೇನೆ. ಕಠಿಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಅಭಿವೃದ್ಧಿಗೆ ಸದಾ ಬದ್ಧನಿದ್ದೇನೆ. ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಚರ್ಚಿಸುತ್ತಿಲ್ಲ, ತಮ್ಮ ವೈಯಕ್ತಿಕ ಅನುದಾನದ ಬಗ್ಗೆ ಕೇಳುತ್ತಾರೆ ಎಂದರು. ಮುಖ್ಯ ರಸ್ತೆಯಿಂದ ಮುರುಡಿ ಮಾರ್ಗವಾಗಿ ಶಿರೇಕೋಳ ಕರಡಿಹಳ್ಳಿವರೆಗೆ ರಸ್ತೆ ಅಭಿವೃದ್ಧಿಯರು 1.50 ಕೋಟಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದರು. ಶಾಸಕರು ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮಸ್ಥರು ವಿವಿಧ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿದರು. ವಾಟರ್ ಫಿಲ್ಟರ್ ಬಳಿಯಿಂದ ಓವರ್ ಟ್ಯಾಂಕ್ರವರೆಗೆ ಸಿಸಿ ರಸ್ತೆ ನಿರ್ಮಾಣ ಮತ್ತು ಸ್ಮಶಾನ ಜಾಗ ನೀಡುವಂತೆ ಮನವಿ ಮಾಡಿದರು. ಗ್ರಾಮಸ್ಥರ ಮನವಿ ಆಲಿಸಿದ ಶಾಸಕರು ನಾಳೆಯಿಂದಲೇ ಸಿಸಿ ರಸ್ತೆ ನಿರ್ಮಾಣ ಮಾಡಬೇಕು ಎಂದು ಸ್ಥಳದಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಮ್ಮೇನಹಳ್ಳಿ ಗ್ರಾಪಂ ಅಧ್ಯಕ್ಷೆ ಪಾರ್ವತಿ ವೀರಣ್ಣ ಟಿಡಿ, ಮಾಜಿ ಗ್ರಾಪಂ ಅಧ್ಯಕ್ಷ ಡಿಎಲ್ ಗುರುಲಿಂಗಪ್ಪ, ಪಂಚಾಯತಿ ಸದಸ್ಯ ಖಾದರ್ ಗೋವಿಂದಪ್ಪ, ಖಲೀಲ್ ಉಜಿನಿ ಪರಮೇಶ್ವರಪ್ಪ, ಸದಸ್ಯರಾದ ಹೇಮಲತಾ ಮೃತ್ಯುಂಜಯ, ಜಿಎಚ್ ಈಶ್ವರಪ್ಪ, ವೆಂಕಟೇಶ್ ಸೇರಿದಂತೆ ಹಲವರಿದ್ದರು.
ಏನೋ.
Don't mistake as a brother, ನಾನು I am telling you something. Molakalmuru ವಿಚಾರದಲ್ಲಿ there is no cooperation. ನಾನು in absence of the cooperation 1 ಕೋಟಿ 33 ಲಕ್ಷ ರೂಪಾಯಿ ದುಡ್ಡು ಅವ್ರಿಂದ ನಾನು ಹೋರಾಟ ಮಾಡಿ ತಗೊಂಡಿದ್ದೀನಿ. ಜನಗಳು ಗೊತ್ತಾಗಲ್ಲ ನಾನು ಏನು ಹೋರಾಟ ಮಾಡ್ತಾ ಅಂತ. ಅವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ನಾನು ಮೊದಲಿಂದ ನನ್ನ ಹೋರಾಟ ನಾನು ಯಾರಿಗೂ ತಿಳ್ಸಕ್ ಹೋಗಲ್ಲ. ನಾನು ವೈಯಕ್ತಿಕ ಮನಸ್ಸಲ್ಲಿ ಏನು ಬರುತ್ತೆ, ಎಲ್ಲಿ ಕೂತ್ಕೊಂಡಿರ್ತೀನಿ ಅಲ್ಲೇ ಮಾಡಕ್ ಹೋಗ್ತೀನಿ. ಅದನ್ನೇ ಕೆಲವರು ಏ ಎಲ್ಲಿ ಕೂತ್ಕೊಂಡು ಅಲ್ಲೇ ಮಾಡ್ತಾನಂತೆ ರಿಮೋಟ್ ಅಂತ. ನಾನು ಅಹಂಕಾರ ಅಹಮ್ಮದಿಂದ ನಾನು ಮಾತಾಡ್ದವನಲ್ಲ, ಅಲ್ವಲ್ಲ. ಕೆಲವು ಸಂದರ್ಭಗಳು ಸಮಯೋಚಿತವಾಗಿ ಸಮಸ್ಯೆಗಳು ಬಂದಾಗೆ ಕುತ್ಕೊಂಡಿರೋ ಜಾಗದಲ್ಲೇ ಮಾತಾಡಬೇಕು. ಯಾವ ಅಧಿಕಾರಿಗಳ ಪರಿಚಯ ಇಲ್ಲ ನನಗೆ. ಇಡೀ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ಇಡೀ ಕ್ಯಾಬಿನೆಟೇ ಗೊತ್ತು, ವಿಕಾಸ್ ಭವನ ಗೊತ್ತು, MS building ಗೊತ್ತು.
ಏ ಎಲ್ಲ ಇದಾವೆ. ಹೌದು.
30 ವರ್ಷದಿಂದ ಕೆಲಸ ಮಾಡಿರಲ್ರಿ.
ಸೀನಿಯರ್ ಮೋಸ್ಟ್ ಇದ್ರಿ ಸರ್, ಎಲ್ಲ ಗೊತ್ತಿದೆ.
ನನ್ನ ಜೊತೆಗಿದ್ದ ಕ್ಲರ್ಕ್ಗಳು ಕೂಡ ಇವತ್ತು IAS ಆಫೀಸರ್ಗಳಾಗಿದ್ದಾರೆ.
ಮೊನ್ನೆ ಮೊಳಕಾಲ್ಮೂರ ಗಣೇಶನ ಬಿದ್ದರೆ ಗೊತ್ತಾಗ್ಬಿಡ್ತದೆ.
ಹೀಗಾಗಿ ಮಾಡಿ ನಾವು ಆ ಕೆಲಸಗಳನ್ನ ಅದನ್ನ ಈಗ ಅದನ್ನ ಮಾಡಕ್ ಹೋದ ನಾವು ಮಾಡಿ ನಾವು ಬರೋಕ್ಕಿಂತ ಮುಂಚಿತವಾಗಿ ನಿಮಗೆ ಗೊತ್ತೈತೆ ಎಷ್ಟು ಮಟ್ಟಿಗೆ ಲೇಔಟ್ ಎದ್ದೋಗಿತ್ತು ಅಂತ.
ಏನ?
ನಾನು ಇರಲಿಲ್ಲ, 10 ವರ್ಷ ಇರಲಿಲ್ಲ. 10 ವರ್ಷ ಅದಾದ ಮಾತ್ರ ಇಲ್ಲಿ ಬಂದಿರೋದು. ಅದಕ್ಕಿಂತ ಹಿಂದೆ ಏನೇನು ಮಾಡಿದ್ರು ಗೊತ್ತಾಯ್ತಲ್ಲ ನಿಮಗೆ. ನಾಲ್ಕಾಣೆ ಹಾಕೋದು, ರೂಪಾಯಿಗೆ ನಾಲ್ಕಾಣೆ ಹಾಕೋದು, 12 ಆಣೆ ಹೊಡ್ಕೊಂಡು ಹೋಗೋದು. ಅವತ್ತು ಯಾರೂ ನೋಡಲಿಲ್ಲ.
ಅದನ್ನ ಯಾರು ಕೇಳಲಿಲ್ಲ ಪ್ರಶ್ನೆ. ಭಾರಿ ಸಂತೋಷವಾಗಿದ್ರು ಎಲ್ಲರೂ ಕೂಡ. ಯಾರು ಬಂದ್ರು ನಮಸ್ಕಾರ ಅಣ್ಣ, ನಮಸ್ಕಾರ ನಮಸ್ಕಾರ, ಬರೋಣ ಬಾರಣ ಬಾರಣ ಅಂತ ಈ ಥರನೇ ಇತ್ತು. ಹಿಂಗಾಗಿ ಕಠಿಣವಾಗಿದ್ದವನ ಹತ್ರ ಕೆಲಸಗಳು ಜಾಸ್ತಿ ಆಗ್ತತ್ತಮ್ಮ. ಕಠಿಣತೆ ಇಲ್ಲದೆ ಹೋದ್ರೆ ಕೆಲಸಗಳಾಗಲ್ಲ. ಬರೀ ರಾಜಕೀಯ ದೃಷ್ಟಿ ಇಟ್ಕೊಂಡು ಅದೆಲ್ಲ ಮಾಡಕ್ಕೆ ಹೋಗ್ಬಿಟ್ರೆ ಯಾವ ರಾಜಕಾರಣಿ ಕೂಡ ಮುಂದೆ ಬರೋಕ್ಕಾಗೋದಿಲ್ಲ. ಅದರಿಂದ ನಾವು ಚಾನಲ್ಗಳು ಅದ್ರದ್ದು ಏನು ಮಾಡ್ಬೇಕು ಮಾಡಿದ್ವಿ ಮೊನ್ನೆ.